ಈಗಾಗಲೇ ನಮ್ಮ ಲಿಂಗಾರೆಡ್ಡಿ ಸೇರಿ ಅವರು ಬಹಳ ಅದ್ಭುತವಾದಂತಹ ಮಾತುಗಳನ್ನ ಹೇಳಿದ್ದಾರೆ. ಗ್ರಾಮಗಳು ಹೆಂಗಿರಬೇಕು, ವಿದ್ಯೆ ಹೆಂಗಿರಬೇಕು, ಶಿಕ್ಷಣ ಹೆಂಗ್ ಸಿಗಬೇಕು, ಸಂಸ್ಕಾರ ಹೆಂಗಿರಬೇಕು ಅನ್ನುವಂತ ಮಾತನ್ನ ಅವರು ಹೇಳಿದ್ದಾರೆ. ಯಾಕಂದ್ರೆ ನಮಗೆ ನಾವು ಆದಂತವ್ರು, ಪಾಲಕರಾದಂತವ್ರು ಏನ್ ನಿಮ್ಮ ಮೇಲೆ ಜವಾಬ್ದಾರಿ ಏನಿದೆ, ನಿಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನಮ್ಮ ಶಿಕ್ಷಕರ ಕೈ ಒಳಗೆ ಎಷ್ಟು, ನಮ್ಮ ಶಾಲೆ ಒಳಗೆ ಎಷ್ಟು ಗಂಟೆ ಇರ್ತಾರ ಅವರು? ಬಹಳ ಆದ್ರೆ 7 ತಾಸ ಅಷ್ಟ ಒಳಗೆ 5-6 ತಾಸು ಇರ್ತಾರೆ. ಆದ್ರೆ ಎಲ್ಲವೂ ನಿಮ್ಮಲ್ಲಿರುವಾಗ ನಿಮ್ಮ ಮಕ್ಕಳಿಗೆ ನೀವೇ ಹೆತ್ತಿದಿರಿ, ನೀವೇ ಬೆಳೆಸ್ಕತ್ತೀರಿ, ಅವರಿಗೆಲ್ಲ ಸಂಸ್ಕಾರವನ್ನ ಕೊಡುವಂಥದ್ದು ಬಹಳ ದೊಡ್ಡ ಜವಾಬ್ದಾರಿ ಇದೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ಆಮೇಲೆ ನಾವೆಲ್ಲ ಗುರುಗಳು ಬರ್ತೇವೆ. ಹೀಗಾಗಿ ಈ ಊರಿನಲ್ಲಿ ಬಹಳ ಸಂಸ್ಕಾರ ಪೂರಿತವಾದಂತ ಊರಿದು. ನಾನು ಎಲ್ಲಿ ನನ್ನ ಸೇವೆಯನ್ನ ಪ್ರಾರಂಭ ಮಾಡಿದ್ದೆ ಈ ಊರಿನಿಂದ. ಹೀಗಾಗಿ ಈ ಊರಿನಲ್ಲಿ ಯಾರು ಸೇವೆ ಸಲ್ಲಿಸ್ತಾರ, ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ, ಜಿಲ್ಲಾ ಮಟ್ಟಕ್ಕೆ ಹೋಗ್ತಾರೆ ಮತ್ತು ಸಾಹಿತಿಗಳಾಗ್ತಾರೆ ಅನ್ನುವುದು ನಾನೇ ಉದಾಹರಣೆ ಅಂತ ಅಭಿಮಾನದಿಂದ ಹೇಳ್ತೀನಿ. ಈ ಊರಿನ ಅನ್ನ, ಈ ಊರಿನ ನೀರು ನಾನು ಎಂದಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಸರ್ಕಾರ ನನಗೆ ಪಗಾರ ಕೊಟ್ಟಿರಬಹುದು, ಇಲ್ಲಿನ ಜನರ ಪ್ರೀತಿಯನ್ನ ಗಳಿಸಿಕೊಂಡು ತಾಲೂಕು ಮತ್ತು ಜಿಲ್ಲೆಯಲ್ಲಿ ಒಂದು ಒಳ್ಳೆ ಕೆಲಸವನ್ನ ಮಾಡುವಂತ ಒಬ್ಬ ಪ್ರಾಮಾಣಿಕ, ಒಬ್ಬ ಕನ್ನಡದ ಶಿಕ್ಷಕ ನಾನು ಕೆಲಸವನ್ನ ಮಾಡ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನೀವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ನನ್ನ ಮಾತು ಮುಗಿಸಿದ. ಬೋಲೋ ಭಾರತ್ ಮಾತಾ ಕಿ. ನಾನು ಹೆಚ್ಚೊತ್ತು ಮಾತನಾಡೋದಿಲ್ಲ ಅಂತ ಹೇಳಿ ನಿಮಗೆ. ಈ ನಾಡಿನ ಹೆಮ್ಮೆಯ ಸುಪುತ್ರರು, ಈ ಭಾರತ ದೇಶದ ಸುಪುತ್ರರು, ಸುಪುತ್ರಿಯರು ನೀವಾಗಬೇಕು. ಈ ನಾಡಿಗೆ ಕೀರ್ತಿ ತರುವಂತಹ ಮಕ್ಕಳು ನೀವಾಗಬೇಕು. ಯಾಕಂತಂದ್ರೆ ಸರ್ಕಾರಿ ಶಾಲೆ ಒಳಗೆ ಓದಿದವರೇ ಇವತ್ತೇನು 2-3 ಉದಾಹರಣೆಗಳು ಹೇಳಿದ್ರು, ಪದ್ಮಶ್ರೀ ಪ್ರಶಸ್ತಿ ವಿಜೇತರು ಎಲ್ಲರೂ ಸರ್ಕಾರಿ ಶಾಲೆ ಒಳಗೆ ಓದಿದವರು ಬಹಳ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಸರ್ಕಾರಿ ಶಾಲೆಗಳು ಉಳಿಬೇಕಾದ್ರೆ ಇಂಥ ಶಿಕ್ಷಕರು ಬೇಕಂತ. ಯಾಕಂದ್ರೆ ಈ ಟೀಮು, ಈ ಶಿಕ್ಷಕರು ಯಾವಾಗಲೂ ಕ್ರಿಯಾಶೀಲ. ನಾನು ಈ ಭಾಗದ ಕ್ಲಸ್ಟರ್ನಾಗ ನೋಡ್ತೀನಿ. ಯಾಕ್ರಿ ಸಂಗಣ್ಣವ್ರು, ನೀವು ನಿವೃತ್ತಿ ಆಗಿದ್ರಿ, ಈ ಭಾಗ ವಾರ್ಷಿಕೋತ್ಸವ ಆಗ್ತದೆ ಏನು? ಆಗಬೇಕಾದ್ರೆ ಒಂದಿಷ್ಟು ಕುರುಕುಂಟ, ಇನ್ನೊಂದ್ ಕಡೆ ಮುಧೋಳ, ಕೋಲ್ಡ, ಇನ್ನೊಂದ್ 2-3 ಕಡೆ ಆಗ್ತದೆ. ತಾಲೂಕಿನಲ್ಲೇ 3-4 ಕಡೆ ಅಷ್ಟು ಬಿಟ್ರೆ ಹೋಳಿಗೆ ಒಳಗೆ. ಹೀಗಾಗಿ ಇಷ್ಟು ನಿಮ್ಮೂರಿನಲ್ಲಿ ನಿರಂತರವಾಗಿ ಯಾವುದೇ ಕಷ್ಟ ಬರಲಿ, ಇಲ್ಲಿ ನನ್ನ ಕೈದಾಗ ಕಲ್ತಂತ ವಿದ್ಯಾರ್ಥಿಗಳು SDMC ಅಧ್ಯಕ್ಷರಾಗಿದ್ದಾರೆ, ನಾಗೇಂದ್ರ ಇವರೆಲ್ಲ ನನ್ನ ಕೈಯೊಳಗೆ ಓದಂತವ್ರು. ನಾನನ್ನ ಮನೆ ಕಾರ್ಕೊಂಡೋಗ್ ಬಂದ್ರ ಅವ್ರು, ನೀ ಯಾರಪ್ಪ, ಯಾರ ಮಗ ಅಂತ ಕೇಳ್ದ. ತಿರುಮಲಿ ಭೀಮಣ್ಣ ತಿರುಮಲಿ ಮಗ ಅಂತಂದ. ನನಗ ಅವರು ಆ ತಿರುಮಲಿ ಅವರ ಸರಳತೆಯನ್ನ, ಅವರು ನಮ್ಮ ಶಾಲೆಗೆ ಬರುವಂತದ್ದು, ಅವರೆಲ್ಲ ಪೇರೆಂಟ್ಸ್ ಬರುವಂತದ್ದು ಹಿಂದಿನ ನೆನಪು ಆ ಮಗುವಿನನ್ನು ನೋಡಿ ನಮ್ಮ ಮಕ್ಕಳು ಇಷ್ಟು ದೊಡ್ಡ ಎತ್ತರಕ್ಕೆ ಬೆಳೆದಿದಾರಲ್ಲ, ಬಹಳ ಖುಷಿ ಅನಿಸ್ತದೆ. ನೀವಿಷ್ಟೇ ಈ ಶಾಲೆ ಒಂದು ಅಷ್ಟೇ ಅಲ್ಲ, ಊರಿನ ಮತ್ತು ತಾಲೂಕಿನ ಒಟ್ಟು ಒಳ್ಳೆಯ ಕೆಲಸವನ್ನು ಮಾಡುವಂತ ಸುಪುತ್ರರು ನೀವಾಗಬೇಕು. ನನ್ನ ಕೈಯೊಳಗೆ ಕಲ್ತಿರಂದ್ರೆ ಒಂದು ಒಳ್ಳೆಯ ಕೆಲಸ ಆಗಬೇಕು. ಹೆಸರು ನನಗೂ ಬರ್ತದ, ದೇಶಮುಖವ್ರಿಗೆ ಬರ್ತದ, ಊರಿನವ್ರಿಗೆ ಬರ್ತದ, ಎಲ್ಲರಿಗೂ ಬರ್ತದ. ಹೀಗಾಗಿ ನೀವು ತಾಲೂಕಿನಲ್ಲಿ ಇಂಥ ಕೆಲಸವನ್ನ ಮಾಡ್ಕೋತ ಹೋರಿ. ನೀವು ಪ್ರತಿನಿತ್ಯ, ಪ್ರತಿ ವರ್ಷ ಮತ್ತು ಶಾಲೆ ಕಡೆ ಕಡೆ ಮುಖ ಮಾಡಬೇಕು. ಪೇರೆಂಟ್ಸ್ ನೀವೆಲ್ಲ, ನಿಮಗೆ ಅಕ್ಷರ ಬರ್ಲಿಕ್ಕಿಲ್ಲ ಅಮ್ಮ, ನಿಮಗೆಲ್ಲ ಅಕ್ಷರ ಬರ್ಲಿಕ್ಕಿಲ್ಲ. ಹೆಬ್ಬಟ್ಟಿನವ್ರು ಇರ್ಬೋದು ನಮ್ಮ ತಾಯಿ ತಂದೆಯವರು. ಹೇಳ್ಬೇಕು, ನೀವು ಮನ್ಯಾಗ ಬಂದ ಬಳಿಕ ಕಾಪಿ ತೆಗಿಸಬೇಕು, ನೋಡು ಏನು ಬರ್ದಿರಂತ ಸ್ವಲ್ಪ ಅಂಜಿಕೆ ಇರ್ತದೆ ಮಗುವಿಗೆ. ನೀವು ಬರೇ ಸಾಲಿ ಕಲ್ಸಿನಂತ ಕಳ್ಸಿನಂತ ಮಾಸ್ಟರ್ ಮೇಲೆ ಹಾಕ್ಬಿಟ್ರೆ ಕೊಟ್ರೆ ಹೆಂಗಾಗ್ತದ? ನಿಮ್ಮ ಮೇಲೂ ದೊಡ್ಡ ಜವಾಬ್ದಾರಿ ಇದೆ. ನೀವು ಬಹಳ ಒಳ್ಳೆಯ ಕೆಲಸವನ್ನ ನೀವು ಮಾಡಬೇಕು, ಮಕ್ಕಳಿಗೆ ಸಂಸ್ಕಾರವನ್ನ ಕೊಡಬೇಕು. ಯಾಕಂತಂದ್ರೆ ಯಾವ ಮಗುವಿಗೆ ಸಂಸ್ಕಾರ ಕೊಡ್ತೀರಿ, ಇದು ಒಳ್ಳೆಯದು, ಇದು ಕೆಟ್ಟದು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದುರು ಹಣಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಈ ವಚನವನ್ನ ಕಲಿಸಿಕೊಡ್ರಿ ಬೇಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ, ಇವತ್ತೇನು ಗಣರಾಜ್ಯೋತ್ಸವದಲ್ಲ, ಇವತ್ತೇನು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ, ನಾವು ಪ್ರತಿ ಮನೆಯಲ್ಲಿ ಪ್ರತಿ ಕ್ಷಣಕ್ಕೂ ಸಂವಿಧಾನ ಪಾಲಿಸಿದಂಗ ಆಗ್ತದ. 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಕೊಟ್ಟಂತ ಬಹುದೊಡ್ಡ ವಚನ ಕ್ರಾಂತಿ, ವಚನ ಚಳವಳಿ, ಬಿದ್ದವರನ್ನ ಅಸ್ಪೃಶ್ಯರನ್ನ ಮೇಲೆತ್ತಿದಂತ ಬಸವಾದಿ ಶರಣರ ಆ ಚರಿತ್ರೆಯನ್ನ ಮಕ್ಕಳಿಗೆ ತಿಳಿಸಿಕೊಡಬೇಕಂತ ಶಿಕ್ಷಕರಲ್ಲಿಯೂ ವಿನಂತಿ ಮಾಡ್ಕೊಳ್ತಿದ್ದೇನೆ. ನನ್ನ ಪುಟ್ಟ ಶಾಲೆಗೆ ಬಂದ್ರೆ ನಮ್ಮ ಮಗು ಹೇಳ್ತದೆ, ಏನಂತದ? ಇವನಾರವ ಇವನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳ್ತದ. ಇವ ಇವ ಯಾರು? ಇವ ಅವ ನಮ್ಮವಲ್ಲ, ಇವ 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 ಈ ಊರವ, ಈ ಜಾತಿಯವ ಅಂತ ಅನವರಂತ ಎಲ್ಲರೂ ನಮ್ಮವರೇ ಅಂದಬೇಕಾರ ನಾವು ದೊಡ್ಡವರಾಗ್ತೇವೆ. ಜಗತ್ತಿನಲ್ಲಿ ಎಲ್ಲರನ್ನ ಪ್ರೀತಿಸಬೇಕು, ಗೌರವಿಸಬೇಕು. ಯಾರು ಗೌರವಿಸ್ತಾರ ಆ ಸಂಸ್ಕಾರವನ್ನೇ ಮಕ್ಕಳಿಗೆ ಕೊಡಬೇಕು. ನಿಮ್ಮ ಮನೆಯಲ್ಲಿ ಮಗುವಿಗೆ ಸಿಗರೇಟ್ ತಗೊಂಬರ್ರಿ ಅಂತಂದ್ರೆ ಆ ಮಗು ಸಿಗರೇಟ್ ತಗೊಂಡು ಹೋಗುತ್ತದೆ. ಅಥವಾ ಕುಡಿತದ ಚಟ ಇದ್ರೆ ಆ ಬಾಟ್ಲಿ ತಗೊಂಬ ಅಂತೇಳಿ ಏನಾದ್ರೂ ಕಳಿಸಿದ್ರೆ ಮಗು ಸಹಿತ ದುಶ್ಚಟಕ್ಕೆ ಬಲಿ ಆಗ್ತದೆ. ಇದು ದುರಂತ. ನೀವು ಮೊಬೈಲ್ ನೋಡಿದ್ರೆ ಮಗು ಸಹಿತ ಮೊಬೈಲ್ ನೋಡ್ತದೆ. ನೀವು ಗಂಡ ಹೆಂಡತಿ ಮೊಬೈಲ್ ನೋಡಿ, ನಿಮ್ಮ ಅಣ್ಣ ಮೊಬೈಲ್ ನೋಡೋದ್ರೆ ತಂಗಿನೂ ಮೊಬೈಲ್ ನೋಡ್ತಾಳೆ. ಮೊಬೈಲ್ ಸಂಸ್ಕೃತಿಯಿಂದ ಮನೆಗಳು ಎಲ್ಲ ಸಮಾಜ ಹಾಳಾಗಲಿಕತ್ತದ. ಮೊಬೈಲ್ ಇಸ್ಕೊಟ್ಟಿಲ್ಲ ಅಂತೇಳಿ ನದಿ ಒಳಗೆ ಹಾರಿ ಬಿದ್ದಾಳ ಒಬ್ಬ ಹುಡುಗಿ. ಎಲ್ಲಿ ಆ ಟ್ರೈನ್ ನಲ್ಲಿ ರೈಲ್ವೆ ಪಟ್ರಿಯಲ್ಲಿ ಬಿದ್ದು ಸಾಯ್ಲಿಕತ್ತವ. ಯಾಕಂದ್ರೆ ಮೊಬೈಲ್ ದೊಡ್ಡದ, ನಿಮ್ಮ ಜೀವನ ದೊಡ್ಡದ. ಮೊಬೈಲ್ ಸಂಸ್ಕೃತಿಯಿಂದ ಮಕ್ಕಳಿಗೆ ಸ್ವಲ್ಪ ದೂರ ಇಡಿ. ಅದರ ಲಾಭವನ್ನು ಮಕ್ಕಳಿಗೆ ಕೊಡೋಣ. ಮೊಬೈಲ್ ನಲ್ಲಿ ಏನೆಲ್ಲ ಬೇಕಾದಿದೆ ಅದರ ಇವತ್ತು ನಾವು ಇವತ್ತೇನ್ ಕಾರ್ಯಕ್ರಮ ಮಾಡ್ಕೊತೀವಿ, ಜಗತ್ತಿನ ಜನ ನೋಡ್ತದೆ. ಆದ್ರೆ ಇಂಥದಕ್ಕೆ ಬಳಕೆ ಆಗಲಿ ಮೊಬೈಲ್. ಅದಕ್ಕಾಗಿ ಮಕ್ಕಳಿಗೆ ಈ ಸಂಸ್ಕಾರವನ್ನು, ಎಂಥ ಸಂಸ್ಕಾರ ಕೊಡಬೇಕು? ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಮಡಿವಾಳ ಮಾಚಿದೇವ, ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕಮಹಾದೇವಿ, ಇಂಥವರ ವಚನಗಳು ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ಈ ವಚನವನ್ನ ಕಲಿಸಿಕೊಟ್ಟಂತ ನನ್ನ ಶಾಲೆಯಲ್ಲಿ ಬಂದ್ರೆ ನೋಡ್ರಿ, ಜನಪದ ಹಾಡು ನೋಡ್ರಿ. ನೀವು ತಾಯಿಯಂದ್ರೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, 100, ಅದು ಯಾವುದು ತೊಟ್ಟಲ ಕಾರ್ಯಕ್ರಮ, 100 ಹೆಣ್ಮಕ್ಳರ ನೀ ಹಾಡೆ ನಾ ಹಾಡೆ, ಒಬ್ಬರಿಗೂ ಹಾಡನೆ ಬರಲ್ಲ ಈಗ. ಇದು ನಮ್ಮ ಸಂಸ್ಕೃತಿ. ಅದಕ್ಕಾಗಿ ಆ ಮಕ್ಕಳಿಗೆ ಯಾಕೋ ಇಂಥ ಹಾಡ ಕಲಿಸ್ಕೊಡ್ಬೇಕು. ತೊಟ್ಟಲ ಕಾರ್ಯಕ್ರಮ, ಕುಟ್ಟುವ, ಬೀಸುವ, ಹಂತಿಯ ಪದಗಳು, ಇವು ನಮ್ಮ ಸಂಸ್ಕೃತಿ. ನಾವೆಲ್ಲ ಎಷ್ಟೇ ಫಾಸ್ಟ್ ಹೋದ್ರು ಜಗತ್ತಿನಾಗ ಬಹಳ ದೊಡ್ಡವರಾಗಿರ್ಬೋದು, ಆದ್ರೆ ನಮ್ಮ ತಾಯಿ ಬೇರು ಜಾನಪದ ಸಂಸ್ಕೃತಿ, ನಮ್ಮ ವಚನ ಸಾಹಿತ್ಯ ಸಂವಿಧಾನದ ಬೇರು, ಇವೆಲ್ಲವನ್ನ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ನೀವು ಡ್ಯಾನ್ಸ್ ಮಾಡ್ತಿರಲ್ಲ ಮಕ್ಕಳೇ, ನೀವು ಡ್ಯಾನ್ಸ್ ಮಾಡ್ತಿರಲ್ಲ, ಮಾಡ್ತಿರಲ್ಲ? ಎಂತ ಡ್ಯಾನ್ಸ್ ಮಾಡಬೇಕು? ಲುಂಗಿ ಡ್ಯಾನ್ಸ್ ಮಾಡಬಾರ್ದು. ಎಂತ ಡ್ಯಾನ್ಸ್ ಮಾಡಬೇಕು? ಎಂತ ಡ್ಯಾನ್ಸ್? ಲುಂಗಿ ಡ್ಯಾನ್ಸ್ ಮಾಡಬಾರ್ದು. ಜಾನಪದ ಗೀತೆಗಳ ಡ್ಯಾನ್ಸ್ ಅನ್ನ ಮಾಡಬೇಕು, ಅವನ್ನ ಮೇಳೈಸಬೇಕು, ವಚನಗಳನ್ನ ಮೇಳೈಸಬೇಕು. ಹೆಂಗಂತ ನೋಡ್ರಿ ಕಿತ್ತೂರಾಣಿ ಚೆನ್ನಮ್ಮ, ಏನು ನಿನಗ್ಯಾಕೆ ಕೊಡಬೇಕು ಕಪ್ಪ? ಏ ಕುನ್ನಿಗಳೇ, ಬ್ರಿಟಿಷರು ಅಂತಾಳ ತಾಯಿ, ನಮ್ಮ ಕನ್ನಡದ ತಾಯಿ ಯಾರು? ಕಿತ್ತೂರಾಣಿ ಚೆನ್ನಮ್ಮ ಹೇಳ್ತಾಳೆ, ಏ ನಿನಗ್ಯಾಕೆ ಕೊಡಬೇಕು ಕಪ್ಪ? ಚೆನ್ನಮ್ಮಾಜಿ, ನೀವು ನಮಗೆ ಕೊಡಬೇಕು ಕಪ್ಪ ಅಂತ ನಾವು ಬ್ರಿಟಿಷರು. ಅವಾಗ ನಮ್ಮ ತಾಯಿ ಏನ್ ಹೇಳ್ತಾಳೆ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಬಂಧುಗಳ, ಬೀಗರ, ನೆಂಟ್ರ? ನಿಮಗ್ಯಾಕೆ ಕೊಡಬೇಕು ಟ್ಯಾಕ್ಸ್? ತೆರಿಗೆ ನಿಮಗೆ ಕೊಡಬೇಕು ಕುನ್ನಿಗಳೇ ಅಂತ ಹೇಳ್ತಾಳೆ. ಬೇಕಾದ್ರೆ ಯುದ್ಧವನ್ನು ಎದುರಿಸಿ ಅಂತ ಹೇಳಿ ಯುದ್ಧದಲ್ಲಿ ಬ್ರಿಟಿಷರಿಗೆ ಸೋಲಿಸುವಂತದ್ದು ಕೆಲಸ ಮಾಡಿದಳು ಆ ತಾಯಿ. ಸ್ವಾತಂತ್ರ್ಯ.